CHANDAN SHETTY ಮತ್ತು ನಿವೇದಿತಾ ಗೌಡ ಇವರದ್ದು ಮುಗಿದು ಹೋದ ಅಧ್ಯಾಯ. ಇತ್ತೀಚೆಗೆ ಇವರು ವಿಚ್ಛೇದನ ಕೂಡ ಆಯಿತು. ಆದರೆ ಒಂದು ಸಂಬಂಧನ ಅಷ್ಟು ಬೇಗ ಮರೆಯೋಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ CHANDAN SHETTY ಅವರನ್ನು ಕೇಳಿದ್ರೆ ಅವರು ಕೊಡೋ ಉತ್ತರನೇ ಬೇರೆ. ಇವರಿಬ್ಬರು ಒಟ್ಟಾಗಿ ಇರಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟರಂತೆ, ಆದರೆ ಕಾರಣಾಂತರಗಳಿಂದ ಅದಾಗಿಲ್ಲ. ಬೇರೆ ದಾರಿ ಕಾಣದೆ ಇವರು ಡೈವರ್ಸನ್ನು ಪಡಿಬೇಕಾಯಿತು. ಇವರ ನಿರ್ಧಾರದಿಂದ ಯಾವತ್ತೂ ಬೇಸರ ಮಾಡ್ಕೊಂಡಿಲ್ಲ ಅಂತೆ. ನಮ್ಮ ಮಧ್ಯೆ ಚೀಟಿಂಗ್ ಆಗಿಲ್ಲ, ಅದು ಪ್ಲಸ್ ಪಾಯಿಂಟ್. ಇಬ್ಬರ ಜೀವನದಲ್ಲೂ ಹೊಂದಾಣಿಕೆ ಆಗ್ತಿಲ್ಲ ಅಷ್ಟೆ. ನಾನು ಸಿಂಪಲ್ ಮ್ಯಾನ್, ಅವಳು ಪಾಶ್. ನಾನು ರೋಡ್ ಸೈಡಲ್ಲಿ ಬೇಕಾದರೂ ಊಟ ಮಾಡ್ತೀನಿ. ನಾನು ಆ ರೀತಿಯವನು, ಅವಳಿಗೆ ಆ ಥರ ಇರೋಕೆ ಆಗಲ್ಲ. ಇದು ನಮ್ಮ ಡೈವೋರ್ಸ್ಗೆ ಮೊದಲ ರೀಸನ್ ಆಗಿತ್ತು ಅಂತ ಹೇಳಿದ್ದಾರೆ. ವಿಚ್ಛೇದನ ಪಡೆಯೋದು ಅಷ್ಟು ಸುಲಭ ಅಲ್ಲ, ತುಂಬ ಸಲ ಬೇಸರ ಆಗುತ್ತೆ. ನನಗೆ ಈಗಲೂ ಕೂಡ ಹಳೆ ದಿನಗಳನ್ನು ನೆನಪಾಗುತ್ತೆ. ನಾವು ವಿದೇಶಕ್ಕೆ ಟ್ರಿಪ್ ಹೋಗಿದ್ವಿ, ಫಾಲ್ಸಲ್ಲಿ ನಾವು ಕಳೆದುಕೊಂಡ ಕ್ಷಣಗಳು. ಕೆಲವೊಮ್ಮೆ ಅವಳನ್ನ ಮಿಸ್ ಮಾಡ್ಕೋತೀವಿ, ಆದರೂ ಅವಳು ಹ್ಯಾಪಿಯಾಗಿದ್ದರೆ ನಾನು ಹ್ಯಾಪಿ ಅಂತ CHANDAN SHETTY ಅವರು ಹೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನಿವೇದಿತಾ ಮತ್ತು CHANDAN SHETTY ಅವರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾದ ಶೂಟಿಂಗ್ ಕತೆ ಮುಗಿದಿದೆ ಅಂತ ಹೇಳಲಾಗ್ತದೆ. ಅಭಿಮಾನಿಗಳಿಗೆ ಒಂದು ಸಲ ಆದರೂ ಇವರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋ ಭಾಗ್ಯ ಸಿಕ್ತಲ್ಲ ಅನ್ನೋ ಖುಷಿ ಬಿಟ್ಟರೆ ಡಿವೋರ್ಸ್ ಆಗಿರೋದು ತುಂಬ ಬೇಜಾರಾಗಿದೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಜೊತೆ ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.